ಅಲ್ಲ, ಊರಾಗ ಒಬ್ರು ಕಾಣ್ಸವಲ್ರಲ್ಲ. ಆಗ್ಲೇ MP election ಡೇಟರ ಅನೌನ್ಸ್ ಆಗೈತಿ. ಇಲ್ಲಿ ನೋಡಿದ್ರ ಒಬ್ಬೊಬ್ರು ಕಾಣ್ಸವಲ್ರ. ಈ ಮಾದೇವಿಗೆರ ಬುದ್ಧಿ ಬೇಕಾ ಬೇಡ? ಇಲೆಕ್ಷನ್ ಆಗ್ಲಿ ಹತ್ರಕ್ ಬಂದತಿ, ಮನಿ ಮನಿಗ್ ಹೋಗಿ ನಮ್ಮ ಅತ್ತಿ ಓಟ್ ಹಾಕ್ರಿ ಅಂತ ಹೇಳಿ ಕೇಳಾಕ ವಲ್ಲಿಕಿ. ಅವ್ರ ಅತ್ತೆ ಅಂತಂದ್ರ ಆಕಿಗೆ ಆಗಿ ಬರೋಂಗಿಲ್ರಿ, ಅತ್ತಿ ಸೊಸಿ ಹಾವು ಮುಂಗ್ಸಿದ್ದಂಗವು. ಹಿಂಗಾಗಿ ಆಕಿ ಮಾದೇವಿ ಬಂದಂಗ ಕಾಣಲ್ಲ. ನಾನಂತೂ ಬಿಡಂಗಿಲ್ರಿ. ಸೀತಮ್ಮ ಯಾರಕ್ಕಿ? ನಮ್ಮೂರಕ್ಕಿಕಿ. ಅಕ್ಕಿ ಗೆದ್ದು MP election ಒಳಗ ಬಂದ್ಲ ಅಂತಂದ್ರ ನಮಗ ಬಾಳ ಹೆಮ್ಮೆ ಆಕತ್ರಿ. ನಾನೀಗ ಮಾದೇವಿಯರ ಮನಿಗ್ ಹೋಗಿ ಮಾದೇವಿ ಕರ್ಕೊಂಡ್ ಬಂದ ಮನಿ ಮನೆಗೆ ಸೀತಮ್ಮಗ ಓಟ್ ಹಾಕ್ರಿ ಅಂತ ಹೇಳೇ ಬರ್ತೇನೆ. ನನ್ನಿಂದನಾದ್ರೂ ಆ ಸೀತಮ್ಮ ಗೆಲ್ಲಬೇಕ್ ನೋಡ್ರಿ. ಮಾದೇವಿ, ಹಿಂಗ್ಯಾಕ ಗರ ಬಡದರ್ಗತೆ ಕುಂತಿದಿ? ಏನ ಹೇಳ್ಬೇಕಂತ ಹೇಳಿ ಅವಸರಲ್ಲೇ ಬಂದಿದ್ದಿ. ನಾನು ನನ್ನ ಗಂಡಗ ಊಟಕ್ಕೆ ಹಚ್ಕೊಡಾಕತ್ತಿದ್ದೆ, ಹಿಂಗಾಗಿ ತಡಿವಾ ಅಂತ ಹೇಳಿದೆ. ಏನು ತಪ್ಪು ತಿಳ್ಕೊಳಕ್ ಹೋಗ್ಬೇಡ. ಹೇಳೀಗ ಏನ್ ಸಮಸ್ಯೆ ಆಗೈತಿ? ಮತ್ತ ನಿಮ್ಮತ್ತಿ ಏನಾರ ಅಂದಾಳನ? ಏನ ನಿನ್ ಗಂಡಗ ಏನಾರ ಹೇಳ್ಕೊಟ್ಟು ಜಗಳ ಗಿಗಳ ಮಾಡ್ಸಾಳ?
ಏನ್ ಬಿಡ ಕಾಳಕ್ಕ, ಏನ್ ಹೇಳ್ಕೊಂಡ್ರೆ ಏನೈತಿ, ನಾನು ಅನುಭವಿಸ್ಬೇಕಲ್ಲ. ಆದ್ರೂ ಏನು ಮಾಡ್ಬೇಕಂತನ ತಿಳಿವಲ್ದವ ಯವ್ವ.
ಅವ್ವ ಮಾದೇವಿ, ನೀ ಇಲ್ಲದೇನ? ನೀನ್ ಹುಡುಕೊಂಡು ಎಲ್ಲೆಲ್ಲಿ ಹೋಗ್ಬೇಕು ನಾನು? ಚನ್ಬಸವಾರ್ ಮನೆಗೆ ಹೋಗಿದ್ದೆ, ಈರವ್ವರ್ ಮನೆಗೆ ಹೋಗಿದ್ದೆ, ನಿಂಗವ್ವರ್ ಮನೆಗೆ ಹೋಗಿದ್ದೆ, ನಾಗವ್ವರ್ ಮನೆಗೆ ಹೋಗಿದ್ದೆ, ಅಲ್ಲೆಲ್ಲಿ ಇಲ್ಲ ನೋಡಿ ನೀನು. ಆಮೇಲೆ ನನಗ ನಾಗವ್ ಹೇಳಿದ್ಲ, ನೀ ಎಲ್ಲಿ ಆಕಿನ ಹುಡ್ಕಾಡಕ್ ಹೋಗ್ಬೇಡ, ಕಾಳವ್ವರ್ ಮನೆಗೆ ಹೋಗು, ಕಾಳವ್ವರ್ ಮನ್ಯಾಗ ಇರ್ತಾಳ ಅಂತ ಹೇಳಿ. ಅಲ್ಲಿಂದ ಸೀದಾ ಇಲ್ಲಿಗೆ ಓಡಿ ಬಂದ ನೋಡು. ನೋಡಿಲ್ಲ ಯಾ ಪರಿ ದಮ್ ಹತ್ತೈತಿ ನನಗ ಅಂತ ಹೇಳಿ. ಇವ ಕಾಳವ್ವ, ಒಂಚೂರ ನೀರ್ ಕೊಡು ನಂಗೆ ಕುಡಿಯಾಕ. ನೀರ್ ಕುಡುದು ಈಕಿ ಜೊತೆಗೆ ಅರ್ಜೆಂಟ್ ಒಂದ್ ವಿಷಯ ಮಾತಾಡೋದೈತಿ.
ಯವ್ವ, ನಂದ ನನಗೆ ತಿಳಿಲಾರ್ದ ಕಷ್ಟ ಆಗೈತಿ. ಈ ಕಿವುಡ್ ಮೂಳಿ ನನಗೇನ್ ಅವಾಂತರ ತಗೊಂಬಂದ್ಲ ಯವ್ವ. ಯವ್ವ, ಏನ್ ಮಾಡಿ ಬಂದಾಳ ಏನ? ದೇವ್ರೇ ಪರಮಾತ್ಮ ಕಾಪಾಡಪ್ಪ ಯಪ್ಪ.
ಸಂಕವ್ವ, ಏನದ ನೀ ವಿಷಯ ತಂದಿರೋದು? ಆಕಿ ಮೊದಲ ಹೆದರಿ ಮನ್ಯಾಗ ಏನೋ ಸಮಸ್ಯೆ ಆಗೈತಿ ಅಂತ ಹೇಳಿ ಬಂದು ನನ್ನ ಮುಂದೆ ಹೇಳಾಕತ್ತಿದ್ಲ. ಅಂತದ್ರೊಳಗೆ ಏನೋ ಅರ್ಜೆಂಟ್ ಹೇಳೋದೈತಿ ಅಂತ ನೀ ಬಂದಿಯಲ್ಲ, ಇನ್ನೇನು ಎದಿ ಒಡ ಸತ್ತ ಹೊಕ್ಕಾಳನ ಆಕಿ. ನಿನಗೆ ಬೇಕಾದ್ರ ಆಮೇಲೆ ನೀರ್ ಕೊಡ್ತೇನೆ ಅಂತ, ಮೊದಲು ಅದೇನ್ ವಿಷಯ ಹೇಳು. ಏನಂದಿ ಕಾಳಕ್ಕ? ನೀರ್ ಬೇಡ, ಪಾನ್ಕ ಮಾಡ್ತಾನೆ ಅಂತಂದೆ. ಇವ ಏನ್ ಪಾನ್ಕ ಮಾಡ್ತಿ ಬಿಡ. ನೀ ಹೆಂಗಂತಂದ್ರೆ ಈ ಬ್ಯಾಸ್ಗ್ಯಾಗ ಬೆಣ್ಣಿ ಮಾಡೇ ಮಾಡ್ತಿರ್ತೀಯಲ್ಲ, ಮಜ್ಜಿಗೆ ತೆಗೆದಿಟ್ಟ ಇಟ್ಟಿರ್ತಿ ನಾವು ಬರ್ತೇವೆ ಅಂತ ಹೇಳಿ. ಒಂದ್ ಸ್ವಲ್ಪ ಮಜ್ಜಿಗೆ ಕೊಟ್ಬಿಡು. ಹಂಗ ಮಜ್ಜಿಗೆ ಸ್ವಲ್ಪ ಜೀರಿಗೆ ಪುಡಿ, ಸ್ವಲ್ಪ ಉಪ್ಪು ಹಾಕಿ ಕೊಡು, ಕುಡಿಯಾಕ ಮಸ್ತ ಇರ್ತತಿ. ನಂಗೂ ಬಾಳ ದಮ್ ಹತ್ತಂಗ ಆಗೈತಿ ಯವ್ವ. ಜಲ್ದಿ ಕೊಡು, ಸ್ವಲ್ಪ ಮಜ್ಜಿಗೆ ಕೊಡು.
ಯವ್ವ ಕಾಳಕ್ಕ, ನಾ ಮೊದ್ಲೇ ಟೆನ್ಷನ್ಯಾಗ ಸಾಯಕತ್ತೇನಿ. ಅಂತಾದ್ರೊಳಗ ಈ ಕಿವುಡ್ ಮೂಳಿ ಏನ್ ವಿಷಯ ತಂದಾಳ ಏನ? ನೀ ಏನ್ ಹೇಳ ಅಂತ ಕೇಳಿದ್ರ ಅದಕ್ಕ ಕಿವಿ ಕೇಳಂಗಿಲ್ಲ. ಅದು ಇನ್ನ ಇಲ್ಲೇ ಶಟಕ್ ಹೊಕ್ಕತಿ. ಅದ್ರ ಬಾಯಿಗೆ ಒಂದಿವ್ಸ ಮಜ್ಜಿಗೆ ಬಿಡು. ನಾನು ನಿನಗ ಆಮೇಲೆ ಬಂದ ವಿಷಯ ಹೇಳ್ತೇನೆ. ನಾ ಮೊದಲು ಇಲ್ಲಿಂದ ಹೊಕ್ಕನಿವ ಯವ್ವ.
ಏನಂದಿ ಮಾದೇವಿ? ನಿಂಗ ಮಜ್ಜಿಗೆ ಜೀರಿಗೆ ಪುಡಿ ಬೇಡನ? ಹ್ಞೂ, ಹೋಗ್ಲಿ ಬಿಡು. ಒಬ್ಬೊಬ್ಬರಿಗೆ ಮಜ್ಜಿಗೆ ಬ್ಯಾಸ್ಗಿಗೆ ಆಗಿ ಬರೋದಿಲ್ಲ, ಹೊಟ್ಟಿ ಜಾಡಸ್ತತಿ. ಪಾನ್ಕ ಕೇಳಿದೇನ ಕಾಳಕ್ಕಗ. ಆಕೆ ನಮ್ಮ ಕಾಳಕ್ಕ ಪಾನ್ಕ ಇಲ್ಲ ಅನ್ನಂಗಿನ ಇಲ್ಲ. ಹಿಂದ ಹೆಂಗಂದ್ರು ಹಿತ್ತಲಾಗ ನಿಂಬೆಹಣ್ಣು ಬೆಳ್ಸಾಳ. ಒಂದ ನಿಂಬೆಹಣ್ಣು ಹಿಂಡಿ ಚಲೋತ್ ನಿಂಗೆ ಸಕ್ರೆ ಹಾಕಿ ಮ್ಯಾಲ ಒಂದ್ ಸ್ವಲ್ಪ ಏಲಕ್ಕಿ ಪುಡಿ ಜಜ್ಜಿ ನಿಂಗೆ ಫಸ್ಟ್ ಕ್ಲಾಸ್ ಆಗಿ ಪಾನ್ಕ ಮಾಡಿ ಕೊಡ್ತಾಳ. ಕುಡಿದ್ರ ನೋಡಿ ನೀನು ಹೊಟ್ಟೆ ಹೆಂಗೆ ತಣ್ಣಗಾಕತಿ ಅಂತ ಹೇಳಿ.
ಯವ್ವ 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 ಕಾಳಕ್ಕ, ಈಕಿ ನನ್ನಂತೂ ಬಿಡಂಗ್ ಕಾಣಂಗಿಲ್ಲ. ನನಗ ಕೈ ಕಾಲೆಲ್ಲ ಹೊರಟ ಬಂದು ಎಲ್ಲಿ ಪೀಡ್ಸ್ ಬರ್ತೈತಿ ನವ ಯವ್ವ. ಮೊದ್ಲ ಕೈಯಾಗ ಒಂದ್ ಚೂರು ಕಬ್ಬಣ ಕೊಟ್ಟು ಬಿಡ ನನಗ. ಈ ಕಿವುಡ್ ಮೂಳಿ ಮಾತು ಕೇಳಿ ಕೇಳಿ ಎದಿ ಒಡೆದ ನಾ ಇಲ್ಲೇ ಪ್ರಾಣ ಬಿಡ್ತಾನೆ ಗೊತ್ತಾತ. ನನ್ನ ಗಂಡಗ ಫೋನ್ ಹಚ್ಚಿ ಬಿಡ ನೀನು, ನನ್ನ ಹೆಣಾನ ಇಲ್ಲಿಂದ ಹೊತ್ಕೊಂಡು ಹೋಗೋಲ್ ನಾಕವ. ಈ ಕಿವುಡ್ ಮೂಳಿ ಸವಾಸದಿಂದ ಈಗ ಒಂದ್ ಅವಾಂತರ ಆಗೈತಿ, ಇನ್ ಇವತ್ತೇನ ಅವಾಂತರ ತಂದಾಳೇನ. ಹೆಂಗಾರ ಮಾಡಿ ಕೇಳ ಯವ್ವ, ಏನ್ ವಿಷಯ ಕೇಳಕಿನ್ನ.
ಏ ಸಂಕವ್ವ, ನೀನ ಮಾದೇವಿಗೆ ಏನ ವಿಷಯ ಹೇಳ್ಬೇಕಂತ ಬಂದಿಯಲ್ಲ, ಅದು ಏನ ಅಂತ ಹೇಳಿ ಕೇಳಾಕತ್ಯಾಳ. ನಿನಗ ಪಾನ್ಕ ಮಜ್ಜಿಗೆ ಬಗ್ಗೆ ನಾವು ಕೇಳಾಕತ್ತಿಲ್ಲ. ಏನು ವಿಷಯ ಅದ ಏನ ಸ್ವಲ್ಪ ಆಕಿಗೆ ಹೇಳ. ಏನಂದಿ ಕಾಳಕ್ಕ? ನಾನ ಪಾನ್ಕ ಮಾಡ್ಬೇಕಂತನ ಮಾದೇವ್ ಹೇಳಿದ್ಲ. ಯವ್ವ ಚಲೋ ಆತ್ ಬಿಡು. ಆಕಿ ಮೊನ್ನೆನೂ ಹಿಂಗ ನೋಡು, ಆ ನಾಗವ್ರ ಮನ್ಯಾಗ ಕುಂತಿದ್ವೆ, ಏ ನೀನ ಪಾನ್ಕ ಮಾಡ್ಲಿ ಅಂತ ಹೇಳಿ ನನ್ನ ಕಡೆನ ಪಾನ್ಕ ಮಾಡಿಸ್ಕೊಂಡು ಕುಡ್ದಾಳ. ಅದು ಆಕಿಗೆ ಭಾಳ ರುಚಿ ಅನ್ಸೈತಿ, ಅದಕ್ಕೆ ನನಗೆ ಈಗ ಮಾಡ ಅಂತ ಹೇಳ್ಯಾಳ. ಯವ್ವ ಅದ್ರಾಗ ಏನ್ ದೊಡ್ಡದೈತ್ ಬಿಡು, ಇಲ್ಲೇ ಹಿತ್ತಲ್ಲ ನಿಂಬೆ ಹಣ್ಣದಾವಲ್ಲ, ಹರ್ಕೊಂಬಂದ ಆಕಿಗೆ ಚಲೋ ಹೊತ್ನ್ಯಾಗ ಪಾನ್ಕ ಮಾಡ್ಕೊಂಡ್ ಬರ್ತಾನೆ ಅಂತ. ಹಂಗ ಅಲ್ಲಿ ಮೂಲ್ಯಾಗ ಗಡಿಗ್ಯಾಗ ಮಜ್ಜಿಗೆ ಇಟ್ಟಿರ್ತೀಯಲ್ಲ, ನನಗೆ ಮಜ್ಜಿಗೆ ಹಾಕ್ಕೊಂಡು ಜೀರಿಗೆ ಪುಡಿನೂ ಹಾಕ್ಕೊಂಡ್ ಬರ್ತಾನೆ. ಮತ್ತು ನಿಂಗೆ ಮಜ್ಜಿಗೆ ತರ್ಲೆ ಏನು ಪಾನ್ಕ ತರ್ಲೆ ಹೇಳ ಕಾಳಕ್ಕ.
ಲೇ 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 ಕಿವುಡ್ ಮೂಳಿ, ನನಗೊಂಚೂರು ವಿಷ ಹಾಕಿ ಕೊಟ್ಟು ಬಿಡು, ಇಲ್ಲೇ ಶಟದರ ಹೊಕ್ಕನಿ. ಈ ಬರೀ ಟೆನ್ಷನ್ ಕೊಟ್ಟು ಕೊಟ್ಟು ನಾನು ಸಾಯಿ ಹೊಡೆಯಕ್ಕಿಂತ ಒಂದ ಸಾರಿ ನಾನು ಸತ್ತಕ್ಕನಿ. ಯವ್ವ ಕಾಳಕ, ನಾ ಇನ್ನೂ ಸ್ವಲ್ಪ ಹೊತ್ತು ಇಲ್ಲೇ ಇದ್ದೆ ಅಂತಂದ್ರೆ ಸಾಯೋದಂತೂ ಗ್ಯಾರಂಟಿ. ನಾ ಮತ್ತೆ ನಿನಗೆ ಬಂದು ವಿಷಯ ಹೇಳ್ತೇನೆ ಅಂತ. ಆ ಈ ಕ್ಯೂಡ್ ಮೂಳಿ ಜೊತೆಗೆ ಏನ್ ಮಾತಾಡ್ಕೊಂತ ಕುಂದಿರ್ತೀಯ ಕುಂದ್ರು, ನಾ ಏನ್ ಬರ್ತೇನೆ ಯವ್ವ.